ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಾಕತ್ತೀನಿ ನೋಡ್ರಿ. ಭಾಳ ದಿನದ ಮೇಲೆ ವ್ಲಾಗ್ ಶುರು ಮಾಡಾಕತ್ತೀನಿಲ್ಲ, ಅದು ಒಂಥರ ಏನೋ ಖುಷಿ ಅನ್ಸಾಕತ್ತೈತಿ. ಖರೆ ಹೇಳ್ಬೇಕಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ ವಿಡಿಯೋ, ಸ್ಕಿಪ್ ಮಾಡ್ದೆ ನೋಡ್ರಿ. ಚೋಲೆ ಪಲ್ಯ ಮಾಡಾಕತ್ತಿದ್ದೆ, ಹೀಗಾಗಿ ಕುದಿಯಕ್ಕೆ ಇಟ್ಕೊಂಡಿದ್ದೆ, ಕುಕ್ಕರ್ ಇಟ್ಟಿದ್ದೆ. ಅದ್ರ ಜೊತೆಗೆ ಹೊರಗಿನ ವ್ಯೂ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ. ಇಷ್ಟು ಚಳಿ ಬಿಟ್ಟೈತೆ ಅಂದ್ರೆ ಹೊರಗಡೆ ರೀ ಭಾಳ ಅಂದ್ರೆ ಭಾಳ ಚಳಿ ಬಿಟ್ಟೈತಿ. ಇನ್ನು ಆರೂವರೆ ಆದರೂ ಏನು ಸೂರ್ಯ ಬರೋದೇನೋ ಕಾಣಿಸ್ವಲ್ ನೋಡ್ರಿ. ಸೊ ಅದ್ರ ಜೊತೆಗೆ ಚೋಲೆ ಪಲ್ಯ ಸಿಂಪಲ್ಲಾಗಿ ಈರುಳ್ಳಿ ಟೊಮೆಟೊ ಒಗ್ಗರಣೆ ಹಾಕ್ಕೊಂಡು ಬೇಸಿಕ್ ಮಸಾಲೆ ಏನಿರ್ತಲ್ಲ ರೀ ಅದನ್ನ ಹಾಕ್ಕೊಂಡು ಸಿಂಪಲ್ಲಾಗಿ ನಾನು ಒಂದು ಬೆಳಗ್ಗೆ ಚಪಾತಿ ಜೊತೆಗೆ ಪಲ್ಯ ರೆಡಿ ಮಾಡ್ಕೊಂಡೀನಿ ರೀ. ಅದ್ರ ಜೊತೆಗೆ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಒಂದು ಮಾರ್ನಿಂಗ್ ರುಟೀನ್ ಜೊತೆಗೆ ಮಧ್ಯಾಹ್ನದ ಕೆಲಸನೂ ಮುಗೀತು ನೋಡ್ರಿ. ಇನ್ನು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಬಿಟ್ವಿ ಅಂದ್ರೆ ಸಿದ್ದುಗ ನನಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಆಗ್ತೈತಿ. ಸ್ವಲ್ಪ ಲೇಟಾಗನೇ ಇಡ್ತೀನಿ, ಭಾಳ ಅಂದ್ರೆ ಭಾಳ ಚಳಿ ಬೀಳಕತ್ಬಿಟ್ಟೈತಿ. ಹೀಗಾಗಿ ಒಂದು ಸ್ವಲ್ಪ ಬೇಳೆ ಕುದಿಸಿದ್ದು ಇಟ್ಟಿರ್ತೀನಲ್ಲ ಅವನಿಗೆ, ನಾನೇನಾದರೂ ಸಾಂಬಾರಿಗೆ ಏನಾದರೂ ಬೇಳೆ ಕುದಿಸಿದಂದ್ರೆ ಅವನಿಗೆ ಒಂದು ಸ್ವಲ್ಪ ವರಣ್ ಥರ ಮಾಡ್ಕೊಡೋಕೆ ಸಪ್ಪನ ಬೇಳೆ ತೆಗೆದಿಟ್ಟಿರ್ತೀನಿ. ನೋಡ್ತೀನಿ, ಬೇಕಂದ್ರೆ ಚಪಾತಿ ಮಾಡಿ ಕೊಡ್ತೀನಿ. ಚಪಾತಿ ಹಿಟ್ಟು ಐತಿ, ಒಂದು ಸ್ವಲ್ಪ ಚೋಲೆ ಪಲ್ಯನೂ ಐತಿ. ಸೊ ಹೀಗಾಗಿ ಬಿಟ್ಟು ನೀನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ನಾನು. ಕಿಚನ್ಯಾಗ ಸಿಂಪಲ್ಲಾಗಿ ಒಂದು ಅನ್ನ ಮಾಡಿಕೊಂಡು ಊಟ ಮಾಡಿದ್ರಾತು ಅಂತಂದು ಹೇಳಿ ಬಿಟ್ಟಿನಿ ನೋಡಿರಿ. ಇನ್ನು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತಿ. ಮಷೀನ್ಯಾಗ ಒಂದು ಸ್ವಲ್ಪ ಬಟ್ಟೆ ಅದಾವು, ಎರಡು ಮೂರು ದಿನಕ್ಕೆ ಒಂದು ಸತಿ ಹಾಕಿರ್ತೀನಲ್ರಿ ನಾನು ಮಷೀನಿಗೆ. ಸೊ ಅವನ್ನೆಲ್ಲ ತೆಗೆದು ಒಣ ಹಾಕ್ಬೇಕು, ಅಷ್ಟೊಂದು ಕೆಲಸ ಐತಿ. ಇನ್ನು ಸಿದ್ದುನ ಕಡೆಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಕ್ಷಣ ಕೊಡೋಕ್ಕಾಗಿಲ್ಲ ರೀ ಅಭ್ಯಾಸದ ವಿಷಯದಾಗ. ಸೊ ಅವನು ತಾನೇ ಓದ್ಕೊಳತ್ತಾನ, ತಾನೇ ಮಾಡಕತ್ತಾನ. ನಂದು ಇದು ಒಂದು ಎರಡು ಮೂರು ತಿಂಗಳು ಭಾಳ ಡಿಸ್ಟರ್ಬ್ ಆದಂಗೆ ಆದ್ಮೇಲೆ ಊರಿಗೆ ಹೋಗೋದು ಬರೋದು ಮತ್ತು ಹದಿನೈದು ದಿನ ಅಲ್ಲೇ ಆಗ್ಬಿಟ್ಟ. ಇನ್ನು ಟರ್ಮ್ ಎಕ್ಸಾಮ್ ಎಲ್ಲ ಮುಗ್ದವು, ಇನ್ನು ಸೆಕೆಂಡ್ ಯೂನಿಟ್ ಟೆಸ್ಟ್ ಬರ್ತೈತೆ ಒಂದು. ಸೊ ಅದ್ರದ್ದು ಇನ್ನು ಡಿಸೆಂಬರ್ದಾಗೇನೋ ಅದಾವು ಅಂತ ಹೇಳಿದ್ದೆ. ಅದ್ರ ಜೊತೆಗೆ ಒಂದು ಆ್ಯನ್ಯುವಲ್ ಡೇನೂ ಐತ್ರಿ, ಡ್ರಾಮಾದಾಗ ಸೇರ್ಕೊಂಡಾನ. ಸೊ ಅದು ಪ್ರಾಕ್ಟೀಸ್ ಅದು ಜೋರು ನಡ್ದೈತಿ. ಸೊ ಇಷ್ಟ ಒಂದು ಸ್ಕೂಲಿಂದ ನಡ್ದೈತಿ ನೋಡಿರಿ. ಸ್ಕೂಲಿಗೆ ಅದು ನಾನು ಈ ನಡುವೆ ಹೋಗೇ ಇಲ್ಲ. ಅದು ಓಪನ್ ಡೇ ಇರುತ್ತಲ್ಲ ಅವಾಗ ಎಕ್ಸಾಮ್ ಟೈಮ್ನಾಗ ಅದ ಹೋಗಿದ್ದು, ಮತ್ತೆ ತಿರುಗಿನೂ ಹೋಗಿಲ್ಲ. ಸೊ ಇನ್ನು ಟೆಸ್ಟ್ ಎಲ್ಲ ಮತ್ತೆ ಶುರು ಆಗ್ತಾವೆ. ಅದಾದಮೇಲೆ ಆ್ಯನ್ಯುವಲ್ ಎಕ್ಸಾಮು, ಅದ್ರ ಜೊತೆಗೆ ಆ್ಯನ್ಯುವಲ್ ಡೇ ಅದು ಇದು ಅಂತ ಸ್ಕೂಲ್ನಾಗ ಇದ್ದೇ ಇರ್ತಾವಲ್ಲ ರೀ. ಸೊ ಇದೇ ರೂಟೀನೇ ನಡ್ದೈತಿ ಸಿದ್ದಂದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಸ್ವಲ್ಪ ಡಿಸ್ಟರ್ಬ್ ಇದ್ದಿದ್ದಕ್ಕೆ ಏನೂ ಅಪ್ಡೇಟೇ ಕೊಡೋಕ್ಕೂ ಆಗಿದ್ದಿಲ್ಲ ನೋಡಿರಿ. ಇನ್ಮೇಲೆ ಆದಷ್ಟು ನಾರ್ಮಲ್ಲ ವ್ಲಾಗ್ಸ್ ತ ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಸಿದ್ದನು ಮೂರು ತಿಂಗಳದ ಭಾಳ ಚೇಂಜ್ ಆಗ್ಯಾನ ಖರೆ ಹೇಳ್ಬೇಕಂದ್ರೆ. ಹೈಟೂ ಆಗ್ಯಾನ. ಮತ್ತು ಒಂದು ಸ್ವಲ್ಪ ಬೆಳೀತಾ ಬೆಳೀತಾ ಹುಡುಗರು ಎಷ್ಟು ಜಲ್ದಿ ಬೆಳಿತಾವೆ ಅಂತಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಜಲ್ದಿ ಬೆಳೀತಾರೆ ನೋಡಿರಿ. ಸ್ವಲ್ಪ ನೋಡ್ತೀನಿ ವ್ಲಾಗ್ ಏನಾದರೂ ಕಂಟಿನ್ಯೂ ಮಾಡಿದಂದ್ರೆ ಅವ್ನು ಬಂದಮೇಲೆ ಮತ್ತೆ ಏನಾದರೂ ಶೇರ್ ಮಾಡ್ಕೋತೀನಿ.
ಸದ್ಯಕ್ಕೆ ಇಷ್ಟು ನೋಡೋದು ನೋಡ್ರಿ. ಇನ್ನು ಬಟ್ಟೆ ಎಲ್ಲ ಒಗೆದು ಒಣ ಹಾಕಿದ್ವೆಲ್ಲ ಹಾಕ್ತೀನಿ ಮಷಿನಿಗೆ, ಒಣ ಹಾಕ್ಕೊಂಡು ಬರ್ತೀನಿ. ಜಸ್ಟ್ ಹಂಗೆ ಕೂತ್ಕೊಂಡಿದ್ದೆಲ್ಲ ಮತ್ತು ನಾನು ಒಂದು ಸ್ವಲ್ಪ ವ್ಲಾಗ್ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಮಾಡಿದ್ದೀನಿ ನೋಡ್ರಿ. ಇನ್ನು ಸಿದ್ದು ಬಂದಮೇಲೆ ಮತ್ತೆ ನೋಡ್ತೀನಿ, ವ್ಲಾಗ್ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಒಂದು ಸ್ವಲ್ಪ ಟೈಮ್ ಇತ್ತಲ್ರಿ, ನಾನು ಐರನ್ ಮಾಡೋ ಬಟ್ಟೆ ಭಾಳ ಇದ್ವು, ಅವನು ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಬಿಸಿ ಬಿಸಿ ಅನ್ನ ಅಂತೂ ಮಾಡಿದ್ನಲ್ರಿ. ಅಷ್ಟೊತ್ತಿಗೆ ನಮ್ಮ ಸಿದ್ದುಗ ನಮ್ಮ ಮನೆಯವರು ಬಿಟ್ಟು ಹೋದರು. ಸೊ ಅವನಿಗೂ ಅನ್ನ ಬಡಿಸಿ ಕೊಟ್ಟಿದ್ದೆ. ಅನ್ನ ಜೊತೆಗೆ ಒಂದು ಹಪ್ಪಳಂತೂ ಬೇಕಾ ಬೇಕು ನೋಡ್ರಿ ಅವನಿಗೆ. ಅನ್ನ ಸಾರು ಕೇಳಿದ್ನ ಅಂತಂದ್ರೆ ಅದ್ರ ಜೊತೆಗೆ ಒಂದು ಹಪ್ಪಳ ಕರ್ದ ಕೊಡಬೇಕು. ಚಳಿ ಅಲ್ರಿ, ಸೈಡಿಗೆ ಏನಾದರೂ ಬೇಕನ್ನಿಸತ್ತೆ ಮಕ್ಕಳಿಗೆ. ಉಪ್ಪಿನಕಾಯಿ ತಿನ್ನಂಗಿಲ್ಲ ರೀ ಅವನು ಅಷ್ಟೊಂದು. ಹೀಗಾಗಿ ಅನ್ನ ಸಾರು ಹಪ್ಪಳ ಕೊಟ್ಟಿದ್ದೆ ನೋಡ್ರಿ. ಊಟ ಮಾಡಾಕತ್ತಿದ್ದೆ ಒಂದು ಸ್ವಲ್ಪ ಟಿ ವಿ ನೋಡ್ಕೋತ. ಇನ್ನು ನಮ್ಮ ಸಿದ್ದು ನೋಡ್ರಿ, ಆ್ಯಕ್ಚುಲಿ ನಾನು ಎಷ್ಟು ಹೈಟ್ ಆಗೇನೆ ಅಂತ ತೋರ್ಸಾಕತ್ತಿದ್ದೆ. ಮೂರು ತಿಂಗ್ಳದಾಗ ಅಂದ್ರೆ ಫುಲ್ ಚೇಂಜ್ ಆಗ್ಬಿಟ್ಟಾನ ಸಿದ್ದು. ಕರೆ ಹೇಳ್ಬೇಕಂದ್ರೆ ಮಕ್ಕಳು ಬೆಳೆಯೋದೇನು ತಡ ಆಗಂಗಿಲ್ಲ ನೋಡ್ರಿ. ನನ್ನಷ್ಟು ಹೈಟ್ ಆಗ್ಯಾನ ಅಂತ ನೋಡ್ರಿ ಹೇಳಕತ್ತಾನ. ನನ್ಕಿಂತ ಹೈಟ್ ಆಕೇನಪ್ಪಾಜಿ?
ಸೇಮ್.
ಹ್ಞೂ, ನನ್ನಷ್ಟು ಹೈಟ್ ಆಗ್ಯಾನ ನೋಡ್ರಿ ನಮ್ಮ ಸಿದ್ದು.
ಇಲ್ಲ.
ಎಲ್ಲ
ಹಿಂಗೆ ಹಿಂಗೆ.
ಅರೆ ಹಾಂ, ಹಿಂಗೆ. ಓಕೆ, ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾನೆ ರೀ. ಆಮೇಲೆ ಮತ್ತೆ ಅಭ್ಯಾಸ ಆಟ ನೋಡ್ರಿ. ಅದೇ ರುಟೀನ್ ಐತೆ ನಮ್ಮ ಸಿದ್ದುಂದು, ಏನೂ ಚೇಂಜ್ ಆಗಿಲ್ಲ. ಮೂರು ತಿಂಗಳ ಹೆಚ್ಚು ಕಮ್ಮಿ ಒಂದು ಎರಡೂವರೆ ಮೂರು ತಿಂಗಳನ ಆಗಿತ್ತು ನೋಡ್ರಿ ನಮ್ಮ ಸಿದ್ದು ವ್ಲಾಗ್ನಾಗೂ ಕಂಡಿದ್ದಿಲ್ಲ ವಿಡಿಯೋನು. ಮತ್ತು ನೀನು ವ್ಲಾಗ್ ಶುರು ಮಾಡಿ ಅಂತ ಹೇಳಕತ್ತ. ನಿನ್ನೆ ಮೊನ್ನೆ ಇಬ್ಬರು ಕೇಳಾಕತ್ತಿದ್ರು ನೋಡ್ರಿ, ಧೀರಜ ಮತ್ತು ಸಿದ್ದುನು, ಯಾಕೆ ಮಮ್ಮಿ ವ್ಲಾಗ ಶೂಟ್ ಮಾಡುವಲ್ಲೆಲ್ಲ, ವ್ಲಾಗ ಶೂಟ್ ಮಾಡುವಲ್ಲೆಲ್ಲ ಇನ್ನು ಅಂತಂದು. ಸೊ ಇವತ್ತು ಫೈನಲಿ ವ್ಲಾಗ್ ಶೂಟ್ ಮಾಡೇನಿ ನೋಡ್ರಿ. ಮಾರ್ನಿಂಗ್ ರೂಟೀನ ಮತ್ತು ನಮ್ದು ಸಿದ್ದುಂದ ಬಂದಮೇಲೆ ಅವನ ರುಟೀನ್ ಹೆಂಗಿರ್ತೈತಿ ಆ್ಯಸ್ it is, ಏನೂ ಚೇಂಜಸ್ ಇಲ್ಲ. ಬಟ್ ನಮ್ಮ ಸಿದ್ದು ಮಾತ್ರ ಚೇಂಜ್ ಆಗ್ಯಾನ, ಅಂದರೆ ಹೈಟ್ ಬೆಳೆದಾನ ಅಷ್ಟೇ, ಮತ್ತೇನೂ ಚೇಂಜ್ ಆಗಿಲ್ಲ. ಸೊ ಆದಷ್ಟು ಇನ್ನು ಡಿಸೆಂಬರ್ ಯಾವಾಗಪ್ಪಾಜಿ Annual day?
ಏನು? December first.
December ಫಸ್ಟಕ್ಕೆ ಅಂತ ನೋಡ್ರಿ. ಡಿಸೆಂಬರ್ ವ ಹಾಂ ಡಿಸೆಂಬರ್ ಫಸ್ಟ್ ವೀಕ್ ಅಂತಂದು ಅಂದಿದ್ದೆ ನಾನು.
First
ಅಂದ್ರೆ ಡಿಸೆಂಬರ್ ಒಂದನೇ ತಾರೀಕಿಗೆ ಅಂತ ನೋಡ್ರಿ.
first ಅದ.
ಅದಾದಮೇಲೆ ಮತ್ತೆ ಟೆಸ್ಟ್ಗಳು ಶುರು ಆಗ್ತವೆ. ಇಷ್ಟು ನಡ್ದತ್ ನೋಡ್ರಿ ನಮ್ಮ ಸಿದ್ದೊಂದು. ಇನ್ನು ಮತ್ತು ಜಸ್ಟ್ ಒಂದು ರೂಟೀನ್ ಅಂತಂದು ಹೇಳಿ ನಾನು ಡೈಲಿ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನೋಡ್ರಿ ಇವತ್ತಿನ ವ್ಲಾಗ್ ಮಾತಾಡೋದು ಕಟ್ ಮಾಡೋದು, ಮಾತಾಡೋದು ಕಟ್ ಮಾಡೋದು ಆಗಾಕತ್ತದ ನೋಡ್ರಿ. ನಮ್ದು ಭಾಳ ದಿನ ಆಗೈತಿ ವ್ಲಾಗ್ ಶೂಟು ಮಾಡಿದ್ದಿಲ್ಲಲ್ಲ, ಏನಿಲ್ಲ. ಸೊ ಸೊ ಸ್ವಲ್ಪ ನಿನ್ನಿನೂ ಹಂಗೆ ಮೊನ್ನಿನೂ ಹಂಗೆ ಆಗಾಕತ್ತಿತ್ತು ನನಗೆ. ಹೋಪ್ ಸೊ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye, say bye good.
Bye.